ಅದಕ್ಕೆ ಹಿನ್ನೆಲೆ ಏನು, ಕಾರಣ ಯಾರು ಒಂದು ನಮಗೆ ಗೊತ್ತಿಲ್ಲ. ನಾವು ಅವಳಿಗೆ ಬುದ್ಧಿ ಹೇಳಿ ತಿಳುವಳಿಕೆ ಮೂಡಿಸೋಕೆ ಪ್ರಯತ್ನಿಸ್ತಾ ಇದ್ದೀವಿ. ಆದರೆ ನಮ್ಮಿಂದ ನಿಮ್ಮ ಕುಟುಂಬಕ್ಕೇನಾದರೂ ದ್ರೋಹವಾಗಿದೆ ಅಂತ ನೀವು ಭಾವಿಸೋದಾದರೆ ಅದನ್ನು ದಯವಿಟ್ಟು ನಿಮ್ಮ ಮನಸ್ಸಿನಿಂದ ಕಿತ್ತಾಕ್ಬಿಡಿ. ನಮ್ಮ ಮಗಳ ವಿಷಯದಲ್ಲಿ ನಾವು ಸಂಪೂರ್ಣವಾಗಿ ನಿರ್ದೋಷಿಗಳು ಎನ್ನುತ್ತಿದ್ದಂತೆ ಮೂರ್ತಿಗಳ ದನಿ ಗದ್ಗದವಾಗಿ ಗಂಗಾಧರ್ ರಾಯರು ತಲೆ ತಗ್ಗಿಸಿದ್ರು. ಇಂದಿರಮ್ಮ ಮಾತನಾಡಲಿಲ್ಲ. ಇನ್ನು ಅವರಿಬ್ಬರ ಜೊತೆ ಮಾತನಾಡಿ ಪರಿಸ್ಥಿತಿ ವಿಕೋಪಕ್ಕೆ ತರಬಾರದೆಂದು ಭುವನೇಶ್ವರಿ ಅಭಿರಾಮಿಯ ಕಡೆ ತಿರುಗಿದ್ರು. ಸಾಮಾನ್ಯವಾಗಿ ನಾನು ಕೌನ್ಸಿಲಿಂಗ್ ಮಾಡುವಾಗ ಪ್ರತಿಯೊಬ್ಬರ ಬಳಿಯಲ್ಲಿಯೂ ಪ್ರತ್ಯೇಕವಾಗಿ ಮಾತನಾಡ್ತೀನಿ. ಆದರೆ ಇಲ್ಲಿ ಎಲ್ಲರ ಎದುರಿಗೆ ಎಲ್ಲರನ್ನೂ ನಾನು ಪ್ರಶ್ನೆ ಮಾಡ್ತಿರೋ ಉದ್ದೇಶವೇನೆಂದರೆ, ಪ್ರತಿಯೊಂದು ಘಟನೆಯು ನಿಮ್ಮ ನಿಮ್ಮ ಮನಸ್ಸುಗಳಲ್ಲಿ ಅನುಮಾನ, ಅಪನಂಬಿಕೆ, ಅಸಹನೆ, ಆತಂಕಗಳನ್ನು ಉಂಟು ಮಾಡದೆ ಅದೆಲ್ಲ ನಿರ್ವಹಣೆಯಾಗಬೇಕಾದ್ರೆ ಪ್ರತ್ಯೇಕವಾಗಿ ಮಾತನಾಡೋಕ್ಕಿಂತ ನೇರವಾದ ಚರ್ಚೆ ಮುಖ್ಯ. ಅದಕ್ಕೆ ಈಗ ನಿನ್ನನ್ನು ಕೇಳ್ತಾ ಇದ್ದೀನಿ ಅಭಿರಾಮಿ, ನಿನ್ನ ಅನಿಸಿಕೆಗಳನ್ನು ನೇರವಾಗಿ ಹೇಳು. ಅಭಿರಾಮಿಯ ಕಣ್ಗಳಲ್ಲಿ ವೇದನೆಯ ನೆರಳು ಇಣುಕುತ್ತಿತ್ತು. ನಾನು ಹೇಳಿದ್ದಕ್ಕಿಂತಲೂ ನೇರವಾದ ಮಾತು ಇನ್ನೇನಿದೆ? ನಾನು ಈ ಮನೆಗೆ ಸೊಸೆಯಾಗಿದ್ದರೂ ಹಿಂದೆ ಬೇರೊಬ್ಬರ ಮನೆಗೆ ಸೇರಿದವಳಾಗಿದ್ದೆ ಅನ್ನೋ ಅಸ್ತಿತ್ವ ಇದ್ದಕ್ಕಿದ್ದ ಹಾಗೆ ಗುರುತ್ ಗುರುತಿಸ್ಕೊಂಡಿದ್ದೀನಿ. ಅದಕ್ಕೆ ಸಂಬಂಧಪಟ್ಟ ವ್ಯಕ್ತಿಗಳು ನನ್ನ ಕಣ್ಣೆದುರಿಗೆ ಇರುವಾಗ ಅದೆಲ್ಲ ಸುಳ್ಳು ಅನ್ನೋಕೆ ಹೇಗೆ ಸಾಧ್ಯ? ಹಾಗಾದರೆ ನಿನ್ನ ಹಿನ್ನೆಲೆ ಬಗ್ಗೆ ವಿವರವಾಗಿ ಹೇಳ್ತೀಯಾ? ಭುವನೇಶ್ವರಿ ಕೇಳಿದಾಗ ಅಭಿರಾಮಿ ಗೊಂದಲದಿಂದ ಅವರತ್ತ ನೋಡಿದ್ಲು. ಎಲ್ಲ ಹಠಾತ್ತನೆ ಒಂದು ಸಲಕ್ಕೆ ನೆನಪಾಗ್ತಾ ಇಲ್ಲ. ನಾನು ಯಾರು ಅನ್ನೋದು ಸ್ಪಷ್ಟವಾಗಿ ಗೊತ್ತಾಗಿದೆ. ಆದರೆ ಹಿಂದೆ ನನ್ನ ಜೀವನದಲ್ಲಿ ನಡೆದಿರಬಹುದಾದ ಕೆಲವು ಘಟನೆಗಳಿನ್ನೂ ಅಸ್ಪಷ್ಟವಾಗಿದೆ. ನಿರ್ದಿಷ್ಟವಾಗಿ ಅದನ್ನು ವಿವರಿಸೋಕೆ ಸಾಧ್ಯವಾಗ್ತಿಲ್ಲ. ಭುವನೇಶ್ವರಿ ಅವಳನ್ನು ಒತ್ತಾಯಿಸಲಿಲ್ಲ. ಮೃದುವಾಗಿ ಅವಳ ಭುಜ ತಟ್ಟಿ, ಪರವಾಗಿಲ್ಲ, ನೀನು ನಿನ್ನ ರೂಮ್ಗೆ ಹೋಗಿ ರೆಸ್ಟ್ ತಗೋ ಎಂದು ಅವಳನ್ನು ಕಳುಹಿಸಿದ್ಲು. ಅಭಿರಾಮಿ ಮಹಡಿ ಏರಿ ಓದಳೆಂದು ಖಾತ್ರಿ ಮಾಡ್ಕೊಂಡ ಮೇಲೆ ಭುವನೇಶ್ವರಿ ಉಳಿದವರತ್ತ ತಿರುಗಿ, ಅಭಿರಾಮಿ ಮನಸ್ಸಿನಲ್ಲಿರುವ ಅಸ್ಪಷ್ಟ ಘಟನೆಗಳು ಹಾಗೂ ಭಾವನೆಗಳ ಸ್ಪಷ್ಟ ಚಿತ್ರಣ ನಮಗೆ ಸಿಗಬೇಕಾದ್ರೆ ಅವಳಿಗೆ ಹಿಪ್ನಾಟಿಕ್ ರಿಗ್ರೆಷನ್ ಅಳವಡಿಸ್ಬೇಕಾಗತ್ತೆ ಎಂದಾಗ ಎಲ್ಲರೂ ಆತಂಕ ಕಳವಳದಿಂದ ಮುಖ ಮುಖ ನೋಡಿಕೊಂಡ್ರು. ಮೇಡಮ್, ಏನು ಹಾಗಂದ್ರೆ? ಎಲ್ಲರ ಆತಂಕಕ್ಕೆ ಸ್ವರ ಕೊಟ್ಟವನು ಭರತ್. ಹಾಗಂದರೆ ಕೃತಕ ಸಂಮೋಹಕ ನಿದ್ರಾ ವ್ಯವಸ್ಥೆಗೆ ಒಳಪಡಿಸಿ ಮನಸ್ಸನ್ನು ಹಿಂದಿನ ಘಟನೆಗಳತ್ತ ಕರೆದೊಯ್ಯಲು ಪ್ರಯತ್ನಿಸುವ ಒಂದು ಸಾಧನ. ಹಾಗೆ ಅಭಿರಾಮಿಯ ಸಪ್ತ ಮನಸ್ಸಿನ ಹಿಮ್ಮರಳುವಿಕೆಯಿಂದ ಅವಳ ಹಿಂದಿನ ಜೀವನದಲ್ಲಿನ ನಡೆದ ಘಟನೆಗಳನ್ನು ತಿಳಿಯಲು ಸಾಧ್ಯತೆ ನಮಗಿರುತ್ತದೆ. ನಾನು ಮನೋವೈದ್ಯರ ಜೊತೆಗೂಡಿ.
ಈ ಪ್ರೊಸೀಜರ್ ನಡೆಸ್ತೇನೆ. ನೀವ್ಯಾರೂ ಅವರ ಬಗ್ಗೆ ಭಯ ಆತಂಕ ಪಡುವ ಅಗತ್ಯವಿಲ್ಲ. ಅಭಿರಾಮಿಯ ದೇಹ ಸ್ಥಿತಿಗೆ ಇದರಿಂದ ಏನೂ ತೊಂದರೆಯಾಗೋದಿಲ್ಲ. ಭುವನೇಶ್ವರಿಯ ಭರವಸೆಯ ನುಡಿಗಳು ಎಲ್ಲರ ಹೃದಯಕ್ಕೆ ಸಮಾಧಾನದ ಸಿಂಚನ ನೀಡಿತು. ಭರತ್ ದಿಗ್ಭ್ರಾಂತನಾಗಿ ಕುಳಿತುಬಿಟ್ಟಿದ್ದ. ಭುವನೇಶ್ವರಿ ಹಾಗೂ ಮನೋವೈದ್ಯರು ಸೇರಿಕೊಂಡು ಅಭಿರಾಮಿಗೆ ಇಂಪ್ಯಾಕ್ಟ್ ರಿಗ್ರೆಷನ್ ಮಾಡಿದ ಪರಿಣಾಮವಾಗಿ ಅವಳ ಹಿಂದಿನ ಬದುಕಿನ ಕೆಲವು ಘಟನೆಗಳು ಬೆಳಕಿಗೆ ಬಂದಿದ್ದವು. ಆ ಬೆಳಕೆ ತೀಕ್ಷ್ಣ ಕಿರಣಗಳಾಗಿ ಜೀವನವನ್ನು ದಹಿಸುತ್ತಿದೆಯೇ ಎಂದು ಅವನ ಮನಸ್ಸು ಕೋಲಾಹಲಕ್ಕೆ ಒಳಗಾಗಿತ್ತು. ಶ್ವೇತಾಂಬರ ಪಂಗಡದಲ್ಲಿ ಜನಿಸಿ ಧರ್ಮನಿಷ್ಠೆಯನ್ನು ತಮ್ಮ ಜೀವನದಲ್ಲಿ ಅತ್ಯಂತ ಕಠಿಣವಾಗಿ ಪಾಲಿಸಿಕೊಂಡು ಬರುತ್ತಿದ್ದ ಸುರೇಂದ್ರನಾಥ್ ಜೈನರ ಬದುಕಿನಲ್ಲಿ ಏಕಾಏಕಿ ಆಶಾಕಿರಣ ಅವಳ ಮಗಳು ಕಸ್ತೂರಿ. ಅವಳು ಹುಟ್ಟಿದಾಗಿನಿಂದ ತಾಯಿಯ ಮುಖವನ್ನೇ ಕಂಡವಳಲ್ಲ. ಏರು ಯೌವನದಲ್ಲೇ ಪತ್ನಿ ವಿಯೋಗವಾದರೂ ಜೈನರು ಮರು ವಿವಾಹದತ್ತ ಮತ್ತೆ ಮನಸ್ಸು ಕೊಟ್ಟಿರಲಿಲ್ಲ. ಎಳೆಯ ಕಂದನ ಬೆಳವಣಿಗೆಗೆ ಆಟ ಪಾಠಗಳೇ ತಮ್ಮ ಜೀವನದ ರಸಗಳಿಗೆಯನ್ನು ಕಾಣುತ್ತಿದ್ರು. ಅವರ ಬದುಕಿನಲ್ಲಿದ್ದ ಮತ್ತೊಂದು ಚೈತನ್ಯ ಅವರ ಅಣ್ಣನ ಮಗಳು ಪರಿಮಳ. ಅವರ ಅಣ್ಣ ಮಹೇಂದ್ರನಾಥನ ಹೆಂಡತಿ ಮಾಯಾ. ಅವರ ಬದುಕಿನಲ್ಲಿ ಮಾಯಾ ಜಿಂಕೆಯಂತೆ ಸುಳಿದು ಹೋಗಿದ್ಲು. ಸುರೇಂದ್ರನಾಥರಂತೆ ಸೌಮ್ಯ ಸ್ವಭಾವದ ಮಹೇಂದ್ರನಾಥರಿಗೆ ಅತ್ಯಂತ ರೂಪಸಿಯಾದ ಮಾಯಾ ಎಂದಿಗೂ ಅನುಪರೂಪ ಪತ್ನಿಯಾಗಿರಲಿಲ್ಲ. ಪರಿಮಳ ಜನಿಸಿದ ಮೇಲೆ ಮಾಯಾ ತನ್ನ ಸಂಸಾರವನ್ನು ಕೈಬಿಟ್ಟು ತನ್ನ ರೂಪಾರಾಧಕನೊಬ್ಬನ ಜೊತೆ ಹೊರಟು ಹೋದಾಗ ಮಹೇಂದ್ರನಾಥ್ ಜೈನರಿಗೆ ಜೀವನವೇ ಜಿಗುಪ್ಸೆಯಾಯಿತು. ಐಷಾರಾಮದ ಬದುಕಿಗೆ ತಿಲಾಂಜಯವಿಟ್ಟು ಕಾವಿ ಬಟ್ಟೆ ಧರಿಸಿ ದೀಕ್ಷೆಯ ಹಾದಿಯತ್ತ ಹೆಜ್ಜೆ ಹಾಕಿದ್ರು. ಹೊರಡುವ ಮುನ್ನ ತಮ್ಮನ ಕೈಗೆ ಪರಿಮಳನ ಜವಾಬ್ದಾರಿಯನ್ನು ಒಪ್ಪಿಸಿ, ಸೂರಿ, ಇಂದಿನಿಂದ ಕಸ್ತೂರಿಯೊಬ್ಬಳೇ ನಿನ್ನ ಮಗಳಲ್ಲ, ನಿನಗಿರುವ ಇಬ್ಬರು ಹೆಣ್ಮಕ್ಳು ಎಂದು ಹೇಳಿ ಮೌಂಟ್ ಅಬ್ಬು ಕಡೆ ಹೊರಟುಬಿಟ್ಟಿದ್ರು. ಅಣ್ಣ ತಮ್ಮಂದರಿಗೆ ಪಿತ್ರಾರ್ಜಿತವಾಗಿ ಬಂದ ಟೆಕ್ಸ್ಟೈಲ್ಸ್ ವ್ಯಾಪಾರವನ್ನು ವೃದ್ಧಿಗೊಳಿಸುತ್ತಾ ಸುರೇಂದ್ರನಾಥ್ ಜೈನ್ ಹಂತ ಹಂತವಾಗಿ ಮೇಲೇರಿದ್ರು. ಕ್ರಮೇಣ ಟೆಕ್ಸ್ಟೈಲ್ಸ್ ವ್ಯಾಪಾರವಲ್ಲದೆ ಮೋಟಾರಿನ ಉದ್ಯಮ, ವಿದ್ಯುತ್ ಬಿಡಿಭಾಗಗಳ ವ್ಯಾಪಾರ, ರೇಷ್ಮೆಯ ಉದ್ಯಮ ಎಲ್ಲದರಲ್ಲೂ ಅಭಿವೃದ್ಧಿಯಾಗಿ ಜೈನ್ ಗ್ರೂಪ್ ಆ್ಯಂಡ್ ಇಂಡಸ್ಟ್ರೀಸ್ನ ಸ್ಥಾಪಕರಾಗಿದ್ದರು. ಉದ್ಯಮ ಬೆಳೆದಂತೆ ಮನೆಯಲ್ಲಿ ಹೆಣ್ಣು ಮಕ್ಕಳು ಬೆಳೆಯುತ್ತಿದ್ದರು. ಕಸ್ತೂರಿಗಿಂತ ಎರಡು ವರ್ಷ ಕಿರಿಯಳಾದ ಪರಿಮಳ ಅವಳಿಗೆ ಸ್ವಂತ ತಂಗಿಯೇ ಆಗಿದ್ಲು. ಹೆತ್ತ ತಾಯಿಯಂತೆ ಸೌಮ್ಯ ಚೆಲುವೆ, ಸೌಜನ್ಯಶೀಲೆ ಕಸ್ತೂರಿ. ಮನೆಯಲ್ಲಿ ಅಪಾರ ಶ್ರೀಮಂತಿಕೆ ವಿಜೃಂಭಿಸುತ್ತಿದ್ರೂ ಅವಳ ವ್ಯಕ್ತಿತ್ವದಲ್ಲಿ ಆಡಂಬರ, ಅಹಂಕಾರ ಸುಳಿದದ್ದೇ ಇಲ್ಲ. ತಂದೆಗೆ ಅಕ್ಕರೆಯ ಮಗಳಾಗಿ, ಪರಿಮಳಕ್ಕನಿಗೆ ಪ್ರೀತಿಯ ತಂಗಿಯಾಗಿ, ಆಳು ಕಾಳುಗಳಿಗೆ ವಿಶ್ವಾಸದ ಪುಟ್ಟ ಯಜಮಾನಿಯಾಗಿ ಅವಳ ಜೀವನ ರೂಪುಗೊಂಡಿತು. ಮಗಳ ಮುಖ ಕಂಡಾಗಲೆಲ್ಲ ಅಳಿದ ಪತ್ನಿಯ ನೆನಪಿನಿಂದ ಸುರೇಂದ್ರನಾಥ್ ಜೈನರ ಮನಸ್ಸು ಭಾರವಾಗ್ತಿತ್ತು.
ಅದೇ ಕ್ಷಣದಲ್ಲಿ ಮಗಳ ಸೌಂದರ್ಯ, ಸದ್ಗುಣಗಳನ್ನು ಕಂಡು ಹೃದಯ ಹಿಗ್ಗುತ್ತಿತ್ತು. ಆದರೆ ಪರಿಮಳ ಅದಕ್ಕೆ ತದ್ವಿರುದ್ಧ. ತಂದೆಯ ಬದುಕಿನ ದುರಂತ ಹಾಗೂ ತಾಯಿಯ ದುರ್ನಡತೆಯ ಬಗ್ಗೆ ತಿಳಿದಿದ್ದ ಅವಳಿಗೆ ತಾನು ಅದರಂತೆ ಜೀವನದಲ್ಲಿ ಎಡಬಾರದೆಂದು ಮುನ್ನೆಚ್ಚರಿಕೆಯ ಭಾವನೆ ಆವರಿಸಿಕೊಂಡಿತು. ಚಿಕ್ಕಪ್ಪನ ಔದಾರ್ಯದಿಂದ ತಾನು ಈ ಮನೆಯ ಮಗಳಾಗಿರುವೆನೆಂಬ ಪ್ರಜ್ಞೆ ಅವಳನ್ನು ಸದಾ ಎಚ್ಚರಿಸುತ್ತಿದ್ದರಿಂದಲೇ ಏನೋ ತನ್ನ ಅಸ್ತಿತ್ವವನ್ನು ಸ್ಥಾಪಿಸಿಕೊಳ್ಳಲು ಕಿಚ್ಚು, ಆತ್ಮವಿಶ್ವಾಸ ಅವಳಲ್ಲಿ ಮನೆ ಮಾಡಿತು. ತಾನು ಹೀಗೆ ಮಾಡಬಹುದೇ ಎಂಬ ಸೌಜನ್ಯ ಕಸ್ತೂರಿಯಲ್ಲಿದ್ದರೆ, ತಾನು ಹೀಗೆಯೇ ಮಾಡಿ ತೀರ್ತೇನೆ ಎಂಬ ದೃಢತೆ ಪರಿಮಳಳ ವ್ಯಕ್ತಿತ್ವದಲ್ಲಿ ಹಾಸುಹೊಕ್ಕಾಗಿತ್ತು. ಸ್ವಭಾವದಲ್ಲಿ ಎಷ್ಟೇ ಅಂತರ ವಿಭಿನ್ನತೆ ಇದ್ರೂ ಅಕ್ಕ ತಂಗಿಯರಲ್ಲಿ ಪ್ರೀತಿ ವಿಶ್ವಾಸಕ್ಕೇನೂ ಕಡಿಮೆ ಇರಲಿಲ್ಲ. ಕಸ್ತೂರಿ ಹಿರಿಯಳಾದರೂ ಪರಿಮಳಳ ನಡೆನುಡಿಯಲ್ಲಿ ಅಕ್ಕನನ್ನು ಸಂರಕ್ಷಿಸುವ ಹಿರಿತನವಿರ್ತಿತ್ತು. ಕಾಲೇಜು ಮೆಟ್ಟಿಲ ಹತ್ತಿರ ಕಸ್ತೂರಿಯನ್ನು ಯಾರೇ ಕಿಡಿಗೇಡಿಗಳು ಚುಡಾಯಿಸಿದ್ರೂ ಹೈಸ್ಕೂಲ್ನಲ್ಲಿ ಓದುತ್ತಿರುವ ಪರಿಮಳ ಅವಳಿಗೆ ಸರ್ಪಗಾವಲಾಗಿರ್ತಿದ್ಲು. ಒಮ್ಮೆ ಕಸ್ತೂರಿಯ ಸಹಪಾಠಿಯೊಬ್ಬ ಅವಳನ್ನು ಕೆಣಕಲು ಹೋದಾಗ ಪರಿಮಳಲಿಂದ ಚಪ್ಪಳಿ ಏಟು ತಿಂದು ಪ್ರಸಂಗ ಸುರೇಂದ್ರನಾಥ್ ಜೈನರ ಕಿವಿಗೆ ಬೀಳೋದು ತಡವಾಗಲಿಲ್ಲ. ಎಲ್ಲ ವಿಷಯಕ್ಕೂ ಪರಿಮಳಳನ್ನು ಅವಲಂಬಿಸೋದು ಎಷ್ಟರ ಮಟ್ಟಿಗೆ ನಿನಗೆ ಸೂಕ್ತ ಅನ್ಸುತ್ತೆ? ಕನಿಷ್ಠ ಪಕ್ಷ ಆತ್ಮರಕ್ಷಣೆ ಮಾಡಿಕೊಳ್ಳೋದಾದರೂ ನಿನ್ನ ಪಾಲಿನ ಹೊಣೆಗಾರಿಕೆ ಮಗಳೇ ಎಂದು ಕಸ್ತೂರಿಗೆ ತಿಳುವಳಿಕೆ ನೀಡಲು ಪ್ರಯತ್ನಿಸ್ತಾ ಇದ್ರು. ಪರಿಮಳ ನಗುತ್ತಾ, ಇರ್ಲಿ ಬಿಡಿ ಅಪ್ಪಾಜಿ, ನಾನು ಅವಳ ಜೊತೆ ಇರೋ ತನಕ ಅವಳ ಸುರಕ್ಷತೆಯ ಹೊಣೆ ನನಗೆ ಸೇರಿದ್ದು ಎನ್ನುತ್ತಿದ್ಲು. ಅವಳು ಚಿಕ್ಕಪ್ಪನನ್ನು ಅಪ್ಪಾಜಿ ಎಂದೇ ಕಸ್ತೂರಿಯಂತೆ ಸಂಬೋಧಿಸುತ್ತಾ ಇದ್ಲು. ಸುರೇಂದ್ರನಾಥ್ ಜೈನರು ತಾವು ನಗುಮುಖದಿಂದ, ನೀನೇನ್ ಶಾಶ್ವತವಾಗಿ ಅವಳ ಜೊತೆಯಲ್ಲೇ ಇರುವವಳ? ನಾಳೆ ನೀವಿಬ್ಬರು ಮದುವೆಯಾಗಿ ಬೇರೆ ಬೇರೆ ಹೋಗಬೇಕಾದದ್ದು ಅನಿವಾರ್ಯ ತಾನೆ ಎಂದಾಗ ಪರಿಮಳ ಕಸ್ತೂರಿಯ ಕಡೆ ತಿರುಗಿ ಕಣ್ಣು ಮಿಟುಕಿಸುತ್ತಾ, ನಾವಿಬ್ರು ಒಂದೇ ಗಂಡನನ್ನು ಮದುವೆ ಆದರೆ ಆಯಿತು ಎಂದಿದ್ಲು. ಆ ಸಂದರ್ಭದಲ್ಲಿ ಅದು ಹುಡುಗಾಟಿಕೆಯಿಂದ ಆಡಿದ ತಮಾಷೆಯ ಮಾತಾಗಿದ್ರೂ ಮುಂದೆ ಅದೇ ಕಹಿ ಸತ್ಯವಾಗುವುದೆಂದು ಆ ಕ್ಷಣದಲ್ಲಿ ಯಾರ ಕನಸು ಮನಸ್ಸಿನಲ್ಲೂ ಸುಳಿದಿರಲಿಲ್ಲ. ಮಗಳು ಕಾಲೇಜು ಸೇರಿದಂತೆ ಸುರೇಂದ್ರನಾಥ್ ಜೈನರು ಅವಳಿಗೆ ಅನುಪರನಾದ ವರನ ಅನ್ವೇಷಣೆಗೆ ಆರಂಭ ಮಾಡಿದ್ರು. ಹೆಣ್ಣು ಮಕ್ಕಳು ಹೆಚ್ಚು ಓದೋದು ಅವರಿಗೆ ಬೇಕಿರಲಿಲ್ಲ. ಪ್ರಪಂಚ ಜ್ಞಾನ ಹಾಗೂ ಸಾಮಾನ್ಯ ತಿಳುವಳಿಕೆ ಅರಿತು ಸಮರ್ಥವಾಗಿ ಸಂಸಾರ ನಿಭಾಯಿಸ್ಕೊಂಡು ಹೋದರೆ ಮಗಳ ಬಾಳು ಸಾರ್ಥಕವಾಗುವುದೆಂದು ಅಭಿಪ್ರಾಯ ಅವರದು. ವ್ಯವಹಾರ ವಲಯದಲ್ಲಿ ಅವರಿಗಿರುವ ಗೌರವ, ಜನಪ್ರಿಯತೆ, ಶ್ರೀಮಂತಿಕೆಯನ್ನರಸಿ ಬರುವ ಸಂಬಂಧಗಳಿಗೇನೂ ಕಡಿಮೆ ಇರಲಿಲ್ಲ. ಮಗಳಿಗೆ ಅನುಪರೂಪವಾದ ಆಯ್ಕೆ ಮಾಡುವ ದೊಡ್ಡ ಜವಾಬ್ದಾರಿ ಸುರೇಂದ್ರನಾಥ್ ಜೈನರ ಹೆಗಲ ಮೇಲಿತ್ತು. ಒಂದೆರಡು ಸಂಬಂಧಗಳು ಅವರ ಮನಸ್ಸಿಗೆ ತೃಪ್ತಿ ತಂದಿತ್ತು. ಪ್ರಸಿದ್ಧ ಇಂಡಸ್ಟ್ರೀಸ್ನ ಮಾಲೀಕರಾದ ಶಾಂತಿಲಾಲ್ ಅವರ ಮಗ ಕುನಾಲ್ ಅವರ ಜೊತೆಗೆ ಮೆಚ್ಚುಗೆ ಪಡೆದಿದ್ದ.
ಪರಿಮಳ ಕಸ್ತೂರಿಯೊಡನೆ ಊಟಕ್ಕೆ ಕುಳಿತಾಗ ಸುರೇಂದ್ರನಾಥ್ ಜೈನ್ರವರು ಶಾಂತಿಲಾಲ್ ಅವರು ಕುಟುಂಬ ಸಮೇತರಾಗಿ ನಮ್ಮ ಸಂಬಂಧ ಬೆಳೆಸೋದರ ವಿಷಯವಾಗಿ ಮಾತನಾಡೋಕೆ ಈ ಭಾನುವಾರ ಬರ್ತಿದ್ದಾರೆ ಕಸ್ತೂರಿ ಎಂದಾಗ ಕಸ್ತೂರಿ ತಬ್ಬಿಬ್ಬಾಗಿ ತಂದೆಯ ಮುಖ ನೋಡಿದ್ಲು. ಅಪ್ಪಾಜಿ, ಜೈನ್ರವರು ನಗುತ್ತಾ ಮಾತು ಮುಂದುವರೆಸಿದ್ರು. ಈ ವಿಷಯ ನಿನಗೆ ಅತ್ಯಂತ ಅನಿರೀಕ್ಷಿತ ಹಾಗೂ ಆನಂದ ತಂದಿದೆ ಅಂತ ಗೊತ್ತು ಮಗಳೇ. ಕುನಾಲ್ ಹೆಚ್ಚು ಓದಿಲ್ಲ ನಿಜ, ಆದರೆ ಸಭ್ಯಸ್ಥ, ಬಹಳ ಒಳ್ಳೆ ಹುಡುಗ. ಕಾಲೇಜು ಮೆಟ್ಟಿಲು ಹತ್ತಿದವರನ್ನೆಲ್ಲ ಅವನ ಮುಂದೆ ತಂದು ನಿಲ್ಲಿಸಬೇಕು ಹಾಗೆ ವ್ಯಾಪಾರ ನಡೆಸ್ಕೊಂಡು ಹೋಗ್ತಿದ್ದಾನೆ. ಅವರ ಕಂಪನಿಗಳಿಗೆ ಕೋಟ್ಯಾಂತರ ರೂಪಾಯಿ ಟರ್ನ್ ಓವರ್ ಇದೆ. ಎಲ್ಲ ಜವಾಬ್ದಾರಿ ಮಗನಿಗೆ ವಹಿಸ್ಕೊಟ್ಟು ಶಾಂತಿಲಾಲ್ ಆರಾಮವಾಗಿದ್ದು ಬಿಟ್ಟಿದ್ದಾನೆ. ಅದ್ಯಾವುದರಲ್ಲೂ ಕಸ್ತೂರಿಗೆ ಆಸಕ್ತಿ ಇರಲಿಲ್ಲ. ಈ ವಿಷಯ ಅವಳಿಗೆ ಅನಿರೀಕ್ಷಿತವಾಗಿದ್ದೇನೂ ನಿಜ, ಆದರೆ ಆನಂದ ತಂದಿರಲಿಲ್ಲ. ಅಪ್ಪಾಜಿ, ಈ ಮದುವೆಗೆ ಕುನಾಲ್ ಒಪ್ಪಬೇಕಲ್ಲ? ನಾನು ಮದುವೆ ವಿಷಯ ಪ್ರ ಪ್ರಸ್ತಾಪಿಸಿದಾಗ ಅವನೇನಂದ ಗೊತ್ತಾ ಕಸ್ತೂರಿ? ಅಂಕಲ್, ನಿಮ್ಮ ಮಗಳು ಅಂದಮೇಲೆ ನಾನು ಎರಡು ಮಾತು ಆಡೋ ಹಾಗಿಲ್ಲ, ನೀವು ದೊಡ್ಡವರೆಲ್ಲ ನಿರ್ಧಾರ ಮಾಡಿದ ಹಾಗೆ ನಡ್ಕೊತೀನಿ ಅಂದ್ಬಿಟ್ಟ. ಮಕ್ಕಳು ಅಂದರೆ ಹಾಗಿರಬೇಕು ಎಂದಾಗ ಜೈನ್ರವರು ದನಿಯಲ್ಲಿ ಬಾವಿ ಅಳಿಯನ ಬಗ್ಗೆ ಪ್ರೀತಿ ಅಭಿಮಾನ ತುಂಬಿ ತುಳುಕುತ್ತಿತ್ತು. ಕಸ್ತೂರಿ ಹೆಚ್ಚು ಮಾತು ಬೆಳೆಸದೆ ಊಟದ ಶಾಸ್ತ್ರ ಮುಗಿಸಿ ಎದ್ದು ಹೋದ್ಲು. ಅಕ್ಕನ ಮುಖ ಗೆಲುವಾಗಿಲ್ಲವೆಂದು ಪರಿಮಳ ಸೂಕ್ಷ್ಮ ಕಣ್ಗಳು ಗಮನಿಸದೇ ಇರಲಿಲ್ಲ. ಕಸ್ತೂರಿ ರೂಮಿನಲ್ಲಿ ಕುಳಿತಿರುವಾಗ ಪರಿಮಳ ಅವಳ ಬಳಿ ಬಂದ್ಲು. ಯಾಕೆ ಕಸ್ತೂರಿ, ಅಪ್ಪಾಜಿ ಸೂಚಿಸಿದ ಸಂಬಂಧ ನಿನಗಿಷ್ಟ ಇಲ್ವಾ? ಅವಳ ಪ್ರಶ್ನೆಗೆ ಬೆಚ್ಚಿ ತಲೆ ಎತ್ತಿದ್ಲು ಕಸ್ತೂರಿ. ತನ್ನ ಮನದಿಂಗಿಂತ ಪರಿಮಳ ಹೇಗೆ ಅರಿದ್ಲು ಎಂಬ ಅಚ್ಚರಿ ಅವಳ ಕಣ್ಗಳಲ್ಲಿ ಇಣುಕಿತು. ಅವಳ ಭಾವನೆ ಗ್ರಹಿಸಿದವಳಂತೆ ಪರಿಮಳ ನಗುತ್ತಾ, ಹದಿನೆಂಟು ವರ್ಷ ಜೊತೆ ಜೊತೆಯಾಗಿ ಬೆಳೆದ ಮೇಲೆ ನನ್ನ ಅಕ್ಕನ ಮನಸ್ಸು ನನಗೆ ಅರ್ಥ ಆಗಲ್ವಾ ಎಂದಾಗ ಕಸ್ತೂರಿ ಮೌನವಾಗಿ ತಲೆ ತಗ್ಗಿಸಿದ್ಲು. ಪರಿಮಳ ತನ್ನ ಮನಸ್ಸಿನಲ್ಲಿ ಇರೋದನ್ನು ಸಂಪೂರ್ಣವಾಗಿ ಅರ್ಥ ಮಾಡಿಕೊಳ್ಳಲಾರಳು ಎನಿಸಿತು. ಕುನಾಲ್ನ ಒಂದೆರಡು ಬಾರಿ ನಾನು ನೋಡಿದ್ದೇನೆ, ನೀನು ನಿರಾಕರಿಸುವಂಥ ಹುಡುಗನೇನಲ್ಲ ಅವನು. ಕಸ್ತೂರಿ ಅವನನ್ನು ನಿರಾಕರಿಸಲು ಪ್ರಬಲವಾದ ಕಾರಣ ದೀಪಕ್. ದೀಪಕ್ ರಾಥೋಡ್ ಅವಳ ಕಾಲೇಜಿನಲ್ಲೇ ಅಂತಿಮ ವರ್ಷದ ಬಿ ಬಿ ಎಂ ಓದ್ತಿದ್ದ ವಿದ್ಯಾರ್ಥಿ. ದೀಪಕ್ ಕಳೆದ ಆರು ತಿಂಗಳಿನಿಂದ ಅವಳ ಬದುಕನ್ನು ಪ್ರವೇಶಿಸಿದ. ಗಂಭೀರ ನಿಲುವಿನ ಮಿತಭಾಷಿ ಕಸ್ತೂರಿಯ ಚೆಲುವು ಎಂಥವರನ್ನು ಆಕರ್ಷಿಸುವಂತಿತ್ತು. ಆದರೆ ಜಾತಿ ಮತ ಎಂಬ ಕಾರಣದಿಂದ ದೀಪಕ್ ಅವಳ ಹೃದಯದಲ್ಲಿ ಸ್ಥಾನ ಪಡೆದುಕೊಂಡಿದ್ದ.
ಔಪಚಾರಿಕ ಪರಿಚಯದಿಂದ ಪ್ರಾರಂಭವಾಗಿದ್ದ ಅವರಿಬ್ಬರ ಸ್ನೇಹ ಪ್ರೇಮಕ್ಕೆ ಪರಿವರ್ತನೆ ಹೊಂದಲು ತಡವಾಗಲಿಲ್ಲ. ಕಸ್ತೂರಿ ಗೆಳತಿಯ ಮನೆಗೆಂದು ನೆಪ ಹೇಳಿ ಜೈನ್ ಮಂದಿರದಲ್ಲಿ ದೀಪಕ್ನನ್ನು ಭೇಟಿಯಾಗುತ್ತಿದ್ಲು. ಮಾತನಾಡುತ್ತಾ ಕುಳಿತಿರುವಂತೆ ಅವರಿಬ್ಬರಿಗೂ ಹೊತ್ತು ಕಳೆಯೋದೇ ತಿಳಿಯುತ್ತಿರಲಿಲ್ಲ. ದೀಪಕ್ ಅವಳ ಬದುಕನ್ನು ಎಷ್ಟು ಆವರಿಸಿಕೊಂಡಿದ್ದ ಎಂದರೆ ಅವನಿಲ್ಲದೆ ತನಗೆ ಬಾಳಿಲ್ಲ ಎನ್ನುವ ಹಂತಕ್ಕೆ ತಲುಪಿದ್ಲು ಕಸ್ತೂರಿ. ಈಗ ಹಠಾತ್ತನೆ ತಂದೆ ಸೂಚಿಸಿದ ಸಂಬಂಧವನ್ನು ಅಂಗೀಕರಿಸುವುದಾದರೂ ಹೇಗೆ? ಅವಳಿಗೆ ಅದು ಕನಸಿನಲ್ಲೂ ಸಾಧ್ಯವಿರಲಿಲ್ಲ. ಅಕ್ಕನಿಂದ ದೀಪಕ್ನ ವಿಷಯ ಕೇಳಿದೊಡನೆ ಪರಿಮಳ ಒಂದು ಕ್ಷಣ ತಬ್ಬಿಬ್ಬಾಗಿಗೊಂಡ್ಳು. ಮನೆಯಲ್ಲಿ ತಂದೆಯ ಮಾತಿಗೆ ಎದುರಾಡದೆ ಕೀಲ್ಗೊಂಬೆಯಂತಿರುವ ಹುಡುಗಿ ಯುವಕನೊಬ್ಬನ ಪ್ರೇಮ ಪಾಶದಲ್ಲಿ ಸಿಲುಕಿ ಬಿದ್ದಿದ್ದಾಳೆ ಎಂಬ ವಿಷಯ ಅವಳಿಗೆ ಊಹಿಸಲು ಅಸಾಧ್ಯವಾಗಿತ್ತು. ದೀಪಕ್ ವಿಷಯ ಅಪ್ಪಾಜಿಯಿಂದ ಎಷ್ಟು ದಿನ ಮುಚ್ಚಿಟ್ಟಿದ್ದೀಯ, ಹೇಳ್ಬಿಡು. ಪರಿಮಳಳ ಮಾತಿಗೆ ಕಸ್ತೂರಿ ಬೆಚ್ಚಿದ್ಲು. ಸಿಂಹದ ಬೋನಿನಲ್ಲಿ ಪ್ರವೇಶಿಸುವಂತಿತ್ತು ಅವಳ ಮುಖಭಾವ. ಹಬ್ಬ, ಸಾಧ್ಯವೇ ಇಲ್ಲ, ನನಗೆ ತುಂಬ ಭಯ. ಯಾಕೆ? ದೀಪಕ್ ನಮ್ಮ ಜಾತಿಯವನಲ್ವಾ? ಅವರು ನಮ್ಮ ಹಾಗೆಯೇ, ಮತ್ತೇನು ಭಯ? ಇಲ್ಲಿ ಇರೋದು ಜಾತಿ ಮತದ ಪ್ರಶ್ನೆ ಅಲ್ಲ ಪರಿಮಳ, ಅಂತಸ್ತಿನ ತುಡುಕು. ದೀಪು ನಮ್ಮಷ್ಟು ಶ್ರೀಮಂತರಲ್ಲ, ತೀರಾ ಮಧ್ಯಮ ವರ್ಗದವರು. ಚಿಕ್ಕ ವಯಸ್ಸಿನಲ್ಲೇ ತಾಯಿಯನ್ನು ಕಳ್ಕೊಂಡಿದ್ದಾರೆ. ಅವರ ತಂದೆ ಒಬ್ಬ ಸಾಮಾನ್ಯ ದರ್ಜೆ ಬಟ್ಟೆ ಅಂಗಡಿಯಲ್ಲಿ ಕೆಲಸ ಮಾಡ್ತಿದ್ದಾರೆ. ದೀಪಕ್ ಅವರಿಗೊಬ್ಬನೇ ಮಗ. ಬರುವ ಸಂಬಳದಲ್ಲಿ ಅವರನ್ನು ಓದಿಸ್ತಾ ಇದ್ದಾರೆ. ಕಸ್ತೂರಿಯ ಮಾತು ಕೇಳಿ ಇದು ಆಗುವ ಸಂಬಂಧವಲ್ಲ ಎನಿಸಿತು ಪರಿಮಳಳಿಗೆ. ಅಂತಸ್ತಿನ ಪ್ರಶ್ನೆ ಬಿಟ್ಟರೆ ಯಾವ ವಿಷಯದಲ್ಲೂ ಅವರು ಕಡಿಮೆ ಇಲ್ಲ ಪರಿಮಳ. ರೂಪ, ಗುಣ, ಸಂಸ್ಕಾರ ಎಲ್ಲದರಲ್ಲೂ ನಮಗೆ ಸರಿಸಮವಾಗಿದ್ದಾರೆ. ಆದರೆ ಈ ಮಾತು ಸುರೇಂದ್ರನಾಥ್ ಅವರು ಒಪ್ಪಬೇಕಲ್ಲ ಎಂದ್ಕೊಂಡ್ಲು ಪರಿಮಳ. ಧರ್ಮನಿಷ್ಠರಾದ ಸುರೇಂದ್ರನಾಥ್ ಜೈನರು ಮುಂಜಾನೆ ಎದ್ದು ಸ್ನಾನ ಮಾಡಿ ಸಂಪೂರ್ಣ ಶ್ವೇತ ವಸ್ತ್ರಗಳನ್ನು ಧರಿಸಿ ಸಣ್ಣ ಬೆಳ್ಳಿಯ ಪೆಟ್ಟಿಗೆಯಲ್ಲಿ ಕಲ್ಲು ಸಕ್ಕರೆ, ಖರ್ಜೂರ, ಬಾದಾಮಿ, ಚಾವಲ್ ತೆಗೆದುಕೊಂಡು ಬರಿಗಾಲಿನಲ್ಲಿ ನಡಿಗೆಯಲ್ಲಿ ಜೈನ್ ಮಂದಿರಕ್ಕೆ ಹೋಗಿ ಪೂಜೆ ಪ್ರಾರ್ಥನೆ ಸಲ್ಲಿಸಿ ಬರ್ತಿದ್ರು. ಅವರು ಬೆಳಗಿನ ಉಪಹಾರ ಸೇವಿಸ್ತಿರ್ಲಿಲ್ಲ. ಆಲೂಗೆಡ್ಡೆ, ಶುಂಠಿ, ಬೀಟ್ರೂಟ್, ಮೂಲಂಗಿ ತಿನ್ನುತ್ತಿರಲಿಲ್ಲ. ಅನ್ನ, ಚಪಾತಿ, ಬೇಳೆಯೇ ಅವರ ಪ್ರಧಾನ ಆಹಾರವಾಗಿತ್ತು. ಸಂಜೆ ಸೂರ್ಯಾಸ್ತ ಸಮಯದ ಮುಕ್ಕಾಲು ಗಂಟೆಯ ಮುಂಚೆ ಊಟ ಮುಗಿಸ್ಬಿಡ್ತಿದ್ರು. ಜೈನ್ ಧರ್ಮದ ಪ್ರಕಾರ ಕತ್ತಲಾದೊಡನೆ ಯಾವ ಆಹಾರ ಪದಾರ್ಥಗಳನ್ನು ಬಾಯಲ್ಲಿ ಇಡುತ್ತಿರಲಿಲ್ಲ. ಚತುರ್ಥಿಯ ದಿನವಂತೂ ಇಡೀ ದಿನ ಉಪವಾಸ ಮಾಡ್ತಿದ್ರು. ಈ ಬಗೆಯ ದಿನಚರಿ ಅವರ ಜೀವನ ಶೈಲಿಗೆ ಹಾಸು ಹೊಕ್ಕಾಗಿ ಬಿಟ್ಟಿತು. ತಮ್ಮ ಧರ್ಮದ ಬಗ್ಗೆ ಅವರಿಗಿಷ್ಟು ನಿಷ್ಠೆಯೋ ಅಂತಸ್ತಿನ ವಿಷಯದಲ್ಲೂ ಅಷ್ಟೇ ಕಟ್ಟುನಿಟ್ಟು. ಅವರ ಅಂತಸ್ತಿನ ಹೊರಗೆ ಅವರು ಸ್ನೇಹವೂ ಮಾಡ್ತಿರ್ಲಿಲ್ಲ, ಸಂಬಂಧವೂ ಮಾಡ್ತಿರ್ಲಿಲ್ಲ, ವ್ಯವಹಾರವೂ ಮಾಡ್ತಿರ್ಲಿಲ್ಲ. ಇನ್ನು ಮನೆ ಅಳಿಯನನ್ನು ಆಯ್ಕೆ ಮಾಡುವ ವಿಷಯದಲ್ಲಿ ಅವರು ಅಂತಸ್ತಿನ ಮೆಟ್ಟಿಲು ಇಳಿದು ರಿಯಾಯಿತಿ ರಿಯಾಯಿತಿ ತೋರಿಸಲು ಸಾಧ್ಯವೇ? ಪರಿಮಳ, ಏನು ಯೋಚನೆ ಮಾಡ್ತಿದ್ದೀಯಾ?
ಪರಿಮಳ ತನ್ನ ಯೋಚನಾ ಲಹರಿಯಿಂದ ಎಚ್ಚೆತ್ತು, ನಾನು ಒಂದ್ಸಲ ಅವರನ್ನು ನೋಡಬೇಕಲ್ಲ ಕಸ್ತೂರಿ, ನನಗೆ ಪರಿಚಯ ಮಾಡಿಸ್ತೀಯಾ ಎಂದು ಕೇಳಿದಾಗ ಕಸ್ತೂರಿಯು ಔಹಾರದ್ಲು. ಆಮೇಲೆ ಅಪ್ಪಾಜಿಗೆ ಈ ವಿಷಯ ತಿಳಿದ್ಬಿಟ್ರೆ ನಿನ್ನ ದಮ್ಮಯ್ಯ ಅಂತೀನಿ. ಬೇಡ ಪರಿಮಳ, ಈಗಲೇ ನಾನು ದೀಪಕ್ ಯಾವ ತೊಡಕಿಗೂ ಸಿಕ್ಕಾಕೊಳ್ಳೋಕೆ ಇಷ್ಟವಿಲ್ಲ. Please subscribe the channel, like and share. Thank you.